ಸಲ್ಲಿಸುತ್ತ.
ಯಾಕಂತ ಕೇಳಿದ್ರ ಇವತ್ತಿನ ದಿವಸ ಸಭಾ ಹ್ಯಾಂಗ ಕೂಡಿದಪ್ಪ ಅಂತ ಕೇಳಿದ್ರ ಸಿದ್ದಪ್ಪಣ್ಣ, ಎಂದ ದೇವಲೋಕದಲ್ಲಿ ಇಂದ್ರ ದೇವಾಗಿರ್ತಕ್ಕಂಥ ದೇವಸಭೆ ಕರೆದಿದ್ದ.
ಯಾಕ್ರಿಪ್ಪ ಹೆಂಗ್ ಕುಡಿದ ಕರೆದಿದ್ದ?
ಮೂವತ್ತ್ ಮೂರು ಕೋಟಿ ದೇವತೆಗಳ, ಅರವತ್ತಾರು ಕೋಟಿ ದೈತ್ಯರ, ನವಕೋಟಿ ಸಿದ್ಧರು, ಕಿನ್ನರು, ಕಿಂಪುರುಷರು ಎಲ್ಲಾರು ಕೂಡಿಸಿಕೊಂಡ ಇಂದ್ರದೇವ ದೇವಸಭೆ ಕೂಡಿದ್ದ.
ಹೌದಾ? ಹಾ, ಕುಡಿದಿದ್ದ
ಅವಾಗ ಇಂಥ ಸಭೆ ಇಂದ್ರ ಸಭೆ ಒಳಗೆ ಕೂಡಿತ್ತು.
ಕುಡಿದ ಕುಡಿತ್ಲ.
ಆದರೆ ಇವತ್ತಿನ ದಿವಸ ಪಾವನ ಕ್ಷೇತ್ರ, ಪುಣ್ಯ ಕ್ಷೇತ್ರ ಆಗಿರ್ತಕ್ಕಂಥ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕಿನ ಬಿರನಾಳ ಗ್ರಾಮದಲ್ಲಿ ನಮ್ಮ ಗಣೇಶನ ಉತ್ಸವದ ನಿಮಿತ್ತವಾಗಿ ಇಂದ್ರ ಸಭಾದಂಗನೇ ಇವತ್ತಿನ ದಿವಸ ಸಭಾ ಕೂಡಿದ ಸಿದ್ದಪ್ಪನ.
ರಾಯಬಾಗ ತಾಲೂಕಿನ ಏನ್ ಮಾಡಿ ಅಂತೀರಪ್ಪ? ಕುಡಿದ ಕುಡಿದ ಕುಡಿದ.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತವನ್ನ ಹೇಳಿದ್ರು ಅವ್ರು.
ಏನ್ ಹೇಳಿದ್ರು ಜ್ಞಾನಿಗಳ ಮಾತು?
ಘನ ವಜ್ಜನ ಸಂಪರ್ಕಾತ ಸ್ವಲೋಪಿ ಗೌರಮ್ಮ ಪುಷ್ಪ ಮಾಲೂನ ಸಂಗೇನ ಶಿರಸಿಧಾರಿ ಅಂತಕ್ಕಂಥ ಮಾತು ಹೇಳಿದ್ರು.
ಹಾ ಹಾ, ಹೆಂಗಂದ್ರೆ ಇವ್ರಿಗೇನ್ ತಿಳಿದ ಬದನೆಕಾಯಿ ತುಂಬ.
ನಾವು ನೀವೆಲ್ಲ ಮಾನವರಾಗಿ ಧರಣಿ ಮ್ಯಾಲ ಹುಟ್ಟಿ ಬಂದಿವು ಅಂತಂದ್ರ ಎಂತವ್ರ ಸಹವಾಸ ಮಾಡ್ಬೇಕಾಗಿ ಅಂತ ಕೇಳಿದ್ರ ಸತ್ಯವಂತರು, ಸಜ್ಜನರು, ಸತ್ಯ ಸಂಘದಲ್ಲಿ ಹೋರಾಡುವಂತ ನಿಷ್ಠೆವಂತರ ಸಂಘ ಮಾಡಬೇಕು.
ಹಾ, ಅದೇನ್ ಮಾಡ್ಬೇಕು? ಎಂತ ಸಹವಾಸ ಮಾಡ್ಬೇಕಾಯ್ತ್ರಿಪ್ಪ? ಹೌದಾ?
ಅಂದ್ರೆ ಒಂದು ಸ್ವಲ್ಪ ಜ್ಞಾನ ಅಂತಕ್ಕಂಥದ್ದು ನಮಗ ದೊರೆತೈತಿ.
ಆಗ್ತದ ಆಗ್ತದ.
ಹೌದಲ್ಲ?
ಹಾ,
ಸಜ್ಜನರ ಸಂಘ ಗೆಜ್ಜೆಯನ್ನು ಸವಿದಂತೆ, ದುರ್ಜನರ ಸಂಘ
ಭಕ್ತನ ಬಚ್ಚಲಂತೆ ಸರ್ವತ್ರ ಅಂದಾರ.
ಬಚ್ಚಲದ ರಜ್ಜನಂತೆ ಸರ್ವಜ್ಞ ಅಂತ ಹೇಳ್ಯಾರು.
ಹೌದೌದೌದು,
ಬಲ್ಲವರ ಸಂಘ ಮಾಡಿದ್ರ ಬೆಲ್ಲದಂತವ ನಾಲ್ಕು ಮಾತ ಸಿಗ್ತಾವ.
ಸಿಗ್ತಾವ ಸಿಗ್ತಾವ.
ಅದೇ ದುಷ್ಟರ ಸಂಘ ಮಾಡಿದಪ್ಪ ಅಂತಂದ್ರ ಕೆಸರಾಗ ಕಲ್ಲ ಒಗೆದು ಆ ಕೆಸರೇ ನಮ್ಮ ಮೋತಿಗೆ ಸಿಡಿಸ್ಕೊಂಡಂಗ ಆಕತಿ ಅಂತ ಹೇಳಿದ್ರು ಸಿದ್ದಪ್ಪಣ್ಣ.
ಹಾ ಹಾ, ಹೌದೌದೌದೌದು.
ಹೌದಲ್ಲ?
ಹಾ, ಯಾಕ್ರಿಪ್ಪ?
ಅದಕ್ಕಾಗಿ ಯಾಕಂತ ಕೇಳಿದ್ರ ಸರಜೋಡಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥವ್ರು ಒಂದು ಮಾತುಗಳನ್ನ ಹೇಳಿದ್ರು ಅವ್ರು.
ಏನ್ ಕೇಳ್ಯಾರು? ಏನ್ ಹೇಳ್ಯಾರ ಮಾತಾ?
ಈ ಹುಡುಗ ಇವತ್ತು ಒಬ್ಬ ಹುಡುಗ ಆಗಿರ್ತಕ್ಕಂಥವ ಜಾನಪದ ಹಾಡಬೇಕಾದ್ರೂ ಸಹಿತ ಏನ್ ಬೇಕತ್ತ?
ಹಾ ಹಾ, ಸಹಿತ ಏನ್ ಬೇಕತ್ತ?
ಬಾಜು ಹುಡುಗಿ ಬೇಕತ್ತ.
ಹುಡುಗಿ.
ಹೌದಲ್ಲ?
ಹಾ
ಆ ಹುಡುಗಿ ಜರ ಕರ್ತ ಕಣ್ಣ ಹೊಡೆದಳು ಅಂದ್ರ ಹೌದಲ್ಲ, ನೀ ಬ್ಯಾರೇನ ಆಗತಿ ಅಂತಾರ ಅವ್ರು.
ಹಾ, ಹೌದೌದು. ಹಾ, ಅದು ಬ್ಯಾರೇನೇ ಐತಿ.
ಹೌದಲ್ಲ? ನೀ ಬೆನ್ನು ಹತ್ತತಿ, ನೀ ಹುಚ್ಚಾಗತಿ, ನೀ ಉರುಲ್ ಹಾಕೋತಿ, ಕೆಲವೊಂದು ಮಾತು ಹೇಳಿದ್ರ ಅವ್ರು.
ಹಾ ಹಾ ಹಾ, ಹೌದೌದು. ಹಾ ಹಾ, ಹೌದೌದು.
ಹೌದಲ್ಲ? ಅವ್ರಿಗೆ ಒಂದು ಮಾತು ಹೇಳುದದ, ಮಡದ ಮನ್ಯಾಗ ಹೆಂಡತಿ ಇದ್ರು ಸಹಿತ ಇವ ಮತ್ತೊಬ್ಬಕ್ಕಿ ಮ್ಯಾಲ ಕಣ್ಣು ಹಾಕ್ತಾನು ಅಂದ್ರು.
ಏನ್ ಹೇಳೈತಿ ಸಹಿತ? ಹಾ, ನಿಮ್ಮವ್ರು ಅಂದ್ರ ಅದನ್ನ.
ಹೌದಲ್ಲ?
ಹಾ, ಏನತ್ತ?
ಅವ್ರಿಗೊಂದು ಮಾತು ಹೇಳುದದ, ನೀವು ಊಟ ಮಾಡೋ ತಾಟಿನೊಳಗ ಕತ್ತಿ ಬಿದತಿ, ಹಸನ ತಕ್ಕೋರಿ ನೀವು ಮೊದಲ, ನಂತರ ಮತ್ತೊಬ್ಬರಿಗೆ ಬಟ್ ಮಾಡಿ ತೋರ್ಸ್ಬೇಕು ನೀವು.
ಹಾ, ಅದನ್ನ ತಕೋರ ಹೆಸರಂಗ. ಹಾ ಹಾ ಹಾ,
ಒಂದ್ ಬಟ್ ಆ ಕಡೆ ತೋರ್ಸಿದ್ರ ನಾಲ್ಕು ಬಟ್ ನಮ್ಮನೆ ತೋರಿಸ್ತಿರ್ತಾವ, ಹಿಂದ ಹೊಳ್ಳಿ ನಮ್ಮನೆ ತೋರಿಸ್ತಿರ್ತಾವ.
ಹಿಂದ್ ಹೊಳ್ಳಿ ಹೆಂಗ? ಹೌದೌದು,
ಇದು ಒಟ್ಟು ಹಿಂಗ್ ಮಾಡ್ರ ನಾಲ್ಕು ನಮ್ಮನ್ನ ತೋರಿಸ್ತಾವ.
ಅದಾವಲ್ಲ ಹಿಂಗ ಹೊಳ್ಳಿ ನಾಕ.
ಹೌದಲ್ಲ?
ಹಾ ಹಾ
ಇವತ್ತು ಗಂಡ ಮಕ್ಕಳ ಅಟ್ಟೆ ಹೆಂಡತಿನ ಬಿಟ್ಟ ಮತ್ತೊಬ್ಬಕಿನ ನೋಡ್ಯಾರ.
ಹಾ, ನೋಡ್ಯಾರ.
ಹೌದಲ್ಲ?
ಹಾ,
ಹೆಣ್ಮಕ್ಳ ಗಂಡನ ಬಿಟ್ಟ ಗಂಡನ ಜೋಡ್ರ ಗರ್ತಾಗದೇನೋ ಉಂಟು ಮೂರು ಹುಡುಗಿನಿ.
ನೀ ಅದೇನಾ? ಏಯ್,
ನಾ ಎಂತ ಪೈಲ್ವಾನ್ ಇದ್ರು ನಾನು ಬಿಟ್ಟು ಹೋಗಿದ್ದೀನಿ, ಅದನ್ನ ಮರ್ತಾಳ ಈಕಿ.
ಹಾ, ಹೌದೌದೌದು.
ಹೌದಲ್ಲ?
ಬಗಣ ಹಿಡ್ಕೊಂಡು ಓಡ್ಲಾಯ್ಕಿನ ದಂಗ ದಂಗ.
ಹೆಂಗಂದಿ?
ಹಾ,
ಅವತ್ ನಗ್ತಾರ ಮರುತನ.
ಎಷ್ಟು ಖುಷಿ ಬಂದೈತಿ ದೇವ್ರ ನಿನಗ. ಹಾ, ಅವಾಗೇ ನೆನಪಾಗೈತಿ ಯಾರಿಗ್ ಗೊತ್ತ.
ಹೌದಲ್ಲ?
ಹಾ, ಹೌದೌದು.
ಅದಕ್ಕ ಯಾಕಂದ್ರೆ ಸಿದ್ದಪ್ಪನ ಹೇಳಿದ್ರ ಅವ್ರ, ನಿಮ್ಮ ಚಟ ಬಹಳ ಸುಮಾರು ಅಂತ ಹೇಳ್ತಾರ ಅವ್ರು.
ಯಾಕ್ರಿಪ್ಪ ಏನ್ ಹೇಳ್ಯಾರು? ಹೌದೌದು.
ಹೌದಲ್ಲ?
ಹಾ,
ಒಂದ ಇತಿಹಾಸ ಹೇಳ್ತಾನ ಕೇಳ ನಿನಗ.
ಏನಂತ?
ನೋಡು, ನನ್ನಂತ ಒಬ್ಬ ಪೈಲ್ವಾನ್ ಇದ್ದ.
ಹಾ, ನಿನ್ನಂತಾವ್.
ಹಾ, ಪೈಲ್ವಾನಗ ಒಂಟಮೂರಿ ಅಂತ ಹುಡುಗಿನ ಒಂದು ಕೊಟ್ಟಿದ್ರು.
ಹಾ ಹಾ ಹಾ, ಒಂದ ಕೊಡ್ತಾರ ಬಿಡ್ರಿ, ನಾಲ್ಕು ಕೊಡ್ತಾರ ಒಂದ ಕೊಡ್ತಾರ.
ಏ ಒಂದ್ ಯಾಕ ನಾಲ್ಕು ಕೊಟ್ಟರು ಮಾಡ್ಕೋ ಕೆಪಾಸಿಟಿ ಐತ್ ನಮ್ಮೊಳಗ.
ಈಗ ಇರುವಂತ ಕರೆ ಈಗ ಕೊಟ್ಟದ್ದು ಒಂದಲ್ಲ.
ಒಂದಂದಿ ಹೌದಲ್ಲ?
ಹಾ ಹಾ ಹಾ,
ಯಾಕಂದ್ರ ಒಂಟಮೂರಿ ಹುಡುಗಿ ಅಂತ ಹುಡುಗಿನ ಕೊಟ್ಟಿದ್ರು.
ಕೊಟ್ಟಿದ್ರು.
ಹುಡುಗಿ ಗಂಡನ ಕಂಡ್ರ ಒಟ್ಟ ಆಗ್ತಿರ್ಕಿಲ್ಲ ಹುಡುಗಿಗೆ.
ಹಾ ಹಾ
ಮದುವೆರೇ ಮಾಡ್ಕೊಂಡು ಬಂದಾಳ ಕರೆ ಗಂಡನ ಕಂಡ್ರ ಆಗತ್ತಿರ್ಕಿಲ್ಲ.
ಹಾ, ಗಂಡನ ಕಂಡ್ರ ಆಗಿ ಬರ್ತಾರ ಕಿರಿಕಿದ್ದು. ಹಾ,
ಆಕಿ ಹೆಸರೇ ಮೊದಲ ಕಲಹ.
ಹಾರ ಕಲಾಹ.
ಕಲಹ ಕಲಹ ಅಂದ್ರ ಕಲಹ ಅಂದ್ರ ಬರೇ ಜಗಳ ಗಂಟಿ, ಜಗಳ ಗಂಟಿ ಕಲಹ ಅಂತ ಕರೆದಾರ ಪುರಾಣದಾಗ.
ಹಾ ಹಾ ಹಾ, ಜಗಳ ಗಂಟಿ, ದಿಗರ್ ಗಂಟಿ, ಕಳ್ಳ ಗಂಟಿ.
ಹೌದಾ? ಕಲಹ ಅಂತಕ್ಕಂತ ಹೆಣ್ಮಗಳಿದ್ರು ಬಾಳ ಗಂಡನ ಕಂಡ್ರ ಬರೇ ಜಗಳನೇ ಮಾಡುದ.
ಹೌದೌದು. ಹಾ, ಹೌದೌದು.
ಹೌದಲ್ಲ?
ಹಾ ಹಾ, ಅಲ್ಲೇ ಆಯ್ತು ನೋಡಿ, ಹಾಕೊಂತೇನ.
ಗಂಡ ಊಟ ಕೊಡುವ ಅಂದ್ರ ಹಿಂಗನ್ನೋದನ್ನ ಹಿಂಗ ಅಂದಾಳಿಕೆ.
ಹಾ, ಹೌದಾ?
ಹೌದಲ್ಲ?
ಹಾ,
ಗಂಡಗ ಒಂದು ದಿವಸ ಊಟಕ್ಕೆ ಕೊಡ್ಲಿಲ್ಲ, ಗಂಡನ ಸೇವಾ ಮಾಡ್ಲಿಲ್ಲ, ಗಂಡ ಹೇಳಿದಂಗ ಕೇಳಲಿಲ್ಲ, ಗಂಡನ ಸೇವಾ ಮಾಡ್ಲಿಲ್ಲ ನೀ
ಹೌದೌದು. ಏನತ್ತ? ಸೇವಾ ಸೇವಾ ವ್ಯಾಪಾರ ಏನು ಗುಂಡನ್ನು ಬಜ್ಜಿ ಮಾಡೋದಿಲ್ಲ ಆಕೆ.
ಹಂಗಂದಿ.
ಹಾ ಹಾ, ಏನಾದ್ರು ಬಸವಣ್ಣ
ಹೌದಲ್ಲ? ಅದಕ್ಕೆ ಸಿದ್ದಪ್ಪನ ಯಾಕಂತ ಕೇಳಿದ್ರ ಕಲಹ ಅಂತಕ್ಕಂತ ಹೆಣ್ಣು ಮಗಳ ಗಂಡಗ ನಿಂದೆ ಆಡಿದಳು.
ಆಡಿ ಏನ್ ಮಾಡ್ಯಾಳು?
ಗಂಡಗ ಒಂದಾನೊಂದು ದಿವಸ ಬ್ಯಾಸತ್ತಾವ, ಎಟ್ಟರ ಕೇಳುವುದು ಜಗಳ ಅಂದ
ಹಾ ಹಾ, ಕೇಳಿ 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 ಸಾಕಾತ ಅವಾಗ ಶಂಕರ ನಾ ಕೊತ್ತ ಹಂಗ.
ಸಾಕಾತ. ಆ ಒಂದು ವಿಚಾರ ಮಾಡಿದ.
ಏನತ್ತ?
ಈ ಯಾರು ಯಾರು ಒಂಟಮೂರಿ ಹುಡುಗಿದಾವ ನೋಡು, ಈಗಿನ್ರೆ ಮದುವೆ ಮಾಡ್ಕೊಂಡಿದ್ದ, ಜಗಳ ಗಂಟಿದ್ದ ಸಂಬಂಧ ಅವಾಗ ಅವ ಗಂಡ ಅಂತಾನ, ಈಕಿದ ಕೇಳಿ ಕೇಳಿ ಸಾಕಾಗೈತಿ, ಈಕಿ ನಿನ್ನ ಬಿಡ್ಬೇಕ, ಮತ್ತೊಬ್ಬಕಿನ ಲಗ್ನ ಆಗ್ಬೇಕಂತ ವಿಚಾರ ಮಾಡಿದವ.
ಯಾರ? ಹಾ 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 ಹಾ, ಏನಾಯ್ತು? ಹಾ ಹಾ ಹಾ, ಚಲೋ ಮಾಡ್ಯಾರ ನೋಡು.
ಅಲ್ಲಿ ನಾವು ಗತ್ತತನ ಅಣ್ಣ.
ಹಾ ಹಾ ಹಾ,
ಹೌದಲ್ಲ? ಮತ್ತೊಬ್ಬಕಿನ ಲಗ್ನ ಆಗ್ಬೇಕಂತ ವಿಚಾರ ಮಾಡಿದ.
ಮಾಡಿದ.
ಅವಾಗ ಹೆಂಡತಿ ತಿಳ್ಕೊತಾಳ, ಏನ ನನ್ನ ಗಂಡ ನನ್ನ ಬಿಟ್ಟು ಮತ್ತೊಬ್ಬಕಿನ ಲಗ್ನ ಆಗಕತ್ತ ಹಿಂಗ ತಿಳ್ಕೊಂಡ ವಿಷ ಕುಡ್ದು ಸತ್ತು ಬಿಡ್ತಾಳ ಈಕಿ.
ಏನಂತ? ಹಾ ಹಾ, ಏನ್ ಮಾಡ್ಲು? ಪಿಸಾ ಕೊಡ್ದಳ ಇಕ್ಕು.
ವಿಷ ಕುಡ್ದ ಸತ್ತು ಮತ್ತ ಭೂಮಿ ಮ್ಯಾಲ ಪಿಸಾಚಾಗಿ ಹುಟ್ಟಿ ಬಂದಿನಿ.
ಹಾ, ಪಿಸಾಸಿ ಪಿಕಾಸಿ.
ಹಾ, ಪಿಸಾಚ ಪಿಸಾಚಾಗಿ ಹುಟ್ಟಿ ಬಂದಿ.
ಹೌದಾ?
ಹೌದಲ್ಲ?
ಹಾ
ಗಂಡಗ ನಿಂದೆ ಆಡಿ ಬೇಡ, ಹಂದಿಯಾಗಿ ಹುಟ್ಟ್ಯಾರ.
ಹಾ ಹಾ,
ಮಾಡಿಕೊಂಡಿರ್ತಕ್ಕಂಥ ಗಂಡ ಇರಕ್ಕಾಗ್ಲಿ ಮತ್ತೊಬ್ಬ ಪರಪುರುಷನ ನೆದರೆತ್ತಿ ನೋಡಬೇಡ.
ನೋಡ್ಬೇಡ ನೋಡ್ಬೇಡ,
ನೋಡಿದವರು ಇದೇ ಕೆಟ್ಟ ಕಲಿಯುಗದಲ್ಲಿ ಹೆಣ್ಣಾಗಿ ಹುಟ್ಟಿ ಬಂದಾರ.
ಎಲ್ಲ ಕೊಟ್ಟು ಕಣಕಿ ಕೊಡ್ಲ ದಸರ್ ಗಟ್ಟೆ ಹೇಳಿದ್ರೆ.
ಹೌದಲ್ಲ?
ಹಾ, ಯಾಕ್ರಿಪ್ಪ?
ಯಾಕಂದ್ರ ಮಾಡಿಕೊಂಡ ಗಂಡಗ ಊಟ ಅಡಿಗೆ ಮಾಡಿ ಗಂಡಗ ಊಟ ಕೊಡದೆ ಊಟ ಮಾಡಬೇಡ.
ಹಾ, ಏನಾಗ್ಯಾರು?
ಊಟ ಮಾಡಿದಕ್ಕಾಗಿ ಇದೇ ಕೆಟ್ಟ ಕಲಿಯುಗದಲ್ಲಿ ಬೆಕ್ಕಾಗಿ ಹೊಟ್ಟೆ ತನ್ನ ಮಕ್ಕಳನ್ನ ತಾನೇ ತಿಂದಾರ.
ಹೌದಾ?
ಹೌದಲ್ಲ?
ಹಾ.
ಅದಕ್ಕಾಗಿ ಯಾಕಂತ ಕೇಳಿದ್ರ ಪತಿವ್ರತ ಧರ್ಮ ಭೂಮಿ ಮೇಲೆ ಶ್ರೇಷ್ಠವಾಗಿರ್ತಕ್ಕಂಥ ಧರ್ಮ ಐತಿ.
ಆಯ್ತಾಯ್ತ್ಲ.
ಅದನ್ನ ತಿಳ್ಕೊಂಡು ನಡೆಯೋದು ನಿನ್ನ ಕರ್ತವ್ಯ ಐತಿ.
ಹೌದೌದು.
ಹೌದಲ್ಲ?
ಹಾ.
ನಾನ್ ನಿನಗೆ ಏನು ಅಂದಿಲ್ಲ ಕರೆ, ನೀನೇ ನನಗ ಪಟ್ ಮಾಡಿ ತೋರ್ಸ್ಲಕತ್ತೀನಿ ಹಂಗಂತೇಳಿ.
ಏನತ್ತೆ? ಹೌದ್ ಹಾ ಹಾ ಖರೆ ಐತ್ ಮಾತ.
ಹೌದಲ್ಲ? ಅದಕ್ಕೆ ಇರ್ಲಿ ಸಿದ್ದಪ್ಪನ ಒಂದು ಮಾತು ಹೇಳಿದ್ರ ಅವ್ರು, ತಾಯಿ ಋಣ ತೀರ್ಸಾಕ ಯಾರಿಗೂ ಆಗಿಲ್ಲ ಅಂದ್ರ ಅವ್ರು.
ಏನಂತ? ಹಾ. ಹೌದೌದೌದು.
ಇವತ್ತು ಒಟ್ಟೆ ಬಿರ್ನಾಳ ಊರಾಗ ತಾಯಿ ಋಣ ತಂದಿ ಋಣ ತೀರ್ಸಿ ಹೊಕ್ಕನ್ನ, ತಾಯಿ ಋಣ ತಂದಿ ಋಣ ತೀರ್ಸಿ ಹೊಕ್ಕನ, ಇಬ್ಬರದು ಮತ್ತು ಒಬ್ಬರದೇ ಅಲ್ಲ.
ಹಾ. ಹೌದಾ? ತಂದಿರಣ ಇಬ್ಬರದು. ಹಾ.
ಯಾಕತ್ತ ಕೇಳ, ಹೆಂಗತ್ತ ಕೇಳ.
ಹೆಂಗ?
ಇವತ್ತು ಹತ್ತ ಹೆಣ್ಣ ಹಡದ್ರು ಸಹಿತ ಮುತ್ತಿನಂತ ಒಂದು ಮಗ ಬೇಕತ್ತಾರ.
ಹಾ. ಹೌದಾ? ಸಂಗೊಳ್ಳಿ ರಾಯಣ್ಣಂತವ.
ಹೌದಲ್ಲ?
ಹಾ.
ಯಾರು? ಹೆಣ್ಮಕ್ಳ.
ಹೌದೌದೌದು.
ಹತ್ತ ಹೆಣ್ಮಕ್ಳ ಹಡದ್ರು ಸಹಿತ ಶ್ರೀರಾಮಚಂದ್ರನಂತ ಮಗ ಬೇಕು, ಹನುಮಂತನಂತ ಮಗ ಬೇಕು, ಸಂಗೊಳ್ಳಿ ರಾಯಣ್ಣಂತ ಮಗ ಬೇಕು, ಗಣೇಶನಂತ ಮಗ ಬೇಕು ಅಂತ ಹೇಳಿ ಹನ್ನೆರಡು ದೇವ್ರಿಗೆ ಹರಕೆ ಹೊರ್ತಾರೆ ಹೆಣ್ಮಕ್ಳ.
ಹೌದಾ? ಹೌದಾ? ಹೊರ್ತಾರ ಹೊರ್ತಾರಲ್ಲ,
ಹತ್ತ ಹೆಣ್ಣ ಹಡದ್ರು ಸಹಿತ ಅಕ್ಕಿಗೆ ಮನಸ್ಸಿಗೆ ಆನಂದ ಸಿಗುದಿಲ್ಲ.
ಶಾಂತಿ ಇರುದಿಲ್ಲ.
ಆದ್ರ ಅದೇ ಒಂದು ಗಂಡ ಹಡದ್ರೂಪ ಅಂತಂದ್ರ ಎಲ್ಲಿಲ್ಲದ ಆನಂದ ಆಗ್ತೈತಿ ಹೆಣ್ಮಕ್ಳಿಗೆ.
ಆದ್ರ ಹಾ ಎಲ್ ಎಲ್ಲೆಲ್ಲಿಂದ ಖುಷಿ ಬರ್ತೈತ್ರಿಪ್ಪ.
ಹೌದಲ್ಲ?
ಹಾ.
ಪುರಾಣದೊಳಗ ಹೇಳ್ಯಾರ, ಹೆಣ್ಣ ಹುಟ್ಟಿದರೆ ಹುಣ್ಣ ಹುಟ್ಟಿದಂಗಂದ್ರು ಗಂಡ ಹುಟ್ಟಿದಾಗ ಗಂಗಾಳ ಬಾರಿಸಿದ್ರು.
ಏನತ್ತ? ಹೌದಾ?
ಗಂಡ ಹುಟ್ಟಿದಾಗ ಗಂಗಾಳ ಬಾರಿಸ್ಯಾರ.
ಗಂಗಾ ಬಾರ್ಸ್ಯಾರ, ಪಾರ್ಟಿ ಮಾಡ್ಯಾರ, ಪೇಡೆ ಕೊಟ್ಟಾರ
ಹೌದಲ್ಲ? ಹೆಣ್ಣ ಹುಟ್ಟಿದ್ರೆ ಹುಣ್ಣ ಹುಟ್ಟಿದಂಗ ಅಂತ ಹೇಳಿ ಅಂದ್ರು.
ಅಂದಾರಲ್ಲ.
ಹೌದಲ್ಲ?
ಹಾ.
ಗಂಡ ಹುಟ್ಟಿದ್ರ ಯಾಕ ಇವತ್ತ ಗಂಗಾಳ ಬಾರಿಸಿದ್ರು? ಗಂಡ ಹುಟ್ಟಿದಾಗ ಯಾಕ ತಾಯಿಯ ಮನಸ್ಸಿಗೆ ಆನಂದ ಆಯ್ತು ಅಂದ್ರ, ಹೆಣ್ಣ ಹುಟ್ಟಿದ್ರಪ್ಪ ಅಂತಂದ್ರ ಹೆಣ್ಣು ಮಕ್ಕಳನ್ನ ಮತ್ತೊಬ್ಬರ ಮನೆಗೆ ಕೊಡ್ಬೇಕಾಗ್ತದ.
ಹಾ. ಯಾಕ್ರಿಪ್ಪ? ಹೌದೌದೌದು.
ಗಂಡ ಮಕ್ಕಳ ಹುಟ್ಟಿರಪ್ಪ ಅಂತಂದ್ರ ತನ್ನ ವಂಶ ಬೆಳೀತದ, ತನ್ನ ವಂಶ ಬೆಳಿತೈತಿ.
ಹೌದಾ? ಬೇಟೈತ್ಲ.
ಇಷ್ಟೇ ಅಲ್ಲ, ತಾಯಿ ತೀರಿಕೊಂಡಾಗ ಕಿರಿ ಮಗ ಆಗಿರ್ತಕ್ಕಂಥವ ತಲೆಯಾಗಿನ ಕೂದಲ ತಕ್ಕೊಂಡ ತಾಯಿ ಋಣ ತೀರ್ಸಾನ.
ಹಾ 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 ಹೌದಾ?
ತಂದೆ ತೀರಿಕೊಂಡಾಗ ಹಿರಿಯ ಮಗ ತಲೆಯಾಗಿನ ಕೂದಲ ತಕ್ಕೊಂಡು ತಂದೆ ಋಣ ತೀರ್ಸಾನ.
ಹೌದೌದೌದು.
ಎಷ್ಟೇ ಮಾಡಿಲ್ಲ, ತಾಯಿ ತಂದೆ ತೀರಿಕೊಂಡಾಗ ಹೆಣ್ಣು ಮಕ್ಕಳ ಹೆಣದ ಮುಂದೆ ಕುಂತ ಶೃಂಗಾರ ಮಾಡ್ತಾರೆ.
ಹಾ. ಹಾ.
ಹೆಣ ಯಾಕಳ್ತಾರು?
ಅಳ್ತಾರಲ್ಲ. ಯಪ್ಪ ಎಲ್ಲಿ ಯಾವ್ದೋ ನನ್ನ ಗುಡ್ಡ ಅಂತ ಹೇಳ್ತಿರ್ತಾರ, ಅಲ್ಲಿ ಇರ್ತೈತಿ ಕರೆ ಗುಡ್ಡ ಮುಂದೆ.
ಹಾ,
ಮೊನ್ನೆ ಬಂಗಾರ ಕೊಡ್ತೀನಿ ಅಂದಿದ್ದ ಯಪ್ಪ, ಈಗ ಯಾರು ಕೊಡವ್ರು?
ಹಿಂಗ ಹೌದಿಲ್ಲ?
ಹಾ. ಮೊನ್ನೆ ಕರಿಯಾಕ ಬರ್ತೀನಂತಿ, ಇನ್ಯಾರು ಕರಿಯಾಕ ಬರೋರು?
ಹಿಂಗ ಯಾಕಂದ್ರ ಸಿದ್ದಪ್ಪನ ಪುರಾಣದೊಳಗ ಬರೆದಿಟ್ಟಾರ, ಹೆಣ್ಣು ಮಕ್ಕಳ ಹೆಣದ ಮುಂದೆ ಕುಂತ ಶೃಂಗಾರ, ಹೆಣದ ಮುಂದೆ ಕುಂತ ಅಳತಾರ.
ಹಾ. ಯಾಕೆ ಬಸವಣ್ಣ? ಏನಂತ? ಅಳ್ತಾರ.
ನಮ್ಮ ಗಂಡ ಮಕ್ಕಳು ಒಟ್ಟ ಅಳುವುದಿಲ್ಲ.
ಹೌದಾ?
ಇವ್ರನ್ನ ಕೇಳೋದೈತಿ, ಏನೋ ಘರ್ಷಣೆ ನಮ್ಮನ್ನ ಅಲ್ಲೇ ಕೇಳ್ತಿರ್ತಾರತ, ಕಣ್ಣು ಮುಂದೆ ಇದ್ರು ಸಹಿತ ನಮ್ಮ ಉತ್ತರ ಸಿಗುದಿಲ್ಲ ಅಂತಕ್ಕಂಥ ಮಾತು ಹೇಳ್ಯಾರ.
ಏನ್ ಕೇಳತಿ? ಹಾ. ಹೇಳ್ಯಾರ ಹೇಳಲ್ಲ.
ಯಾಕಂದ್ರೆ ಎಲ್ಲಾ ಬಲ್ಲವರು ಜಗತ್ತಿನೊಳಗೆ ಯಾರು ಇಲ್ಲ.
ಹಾ ಹಾ ಹಾ.
ಈ ಜ್ಞಾನ ಅಂದ್ರ, ಈ ಪುರಾಣ ಅಂದ್ರ ಒಂದು ಸಮುದ್ರ ಇದ್ದಂಗ ಐತಿ ಅದು.
ಆಯ್ತಾಯ್ತ್ಲ.
ಈ ಸಮುದ್ರದೊಳಗೇನ ನೀರು ಎಟ್ಟು ನಿಲ್ಲುತ್ತದ ಅಟ್ಟೆ ಕುಡಿದೈತಿ.
ಹೌದಾ?
ಎಲ್ಲಾ ಕುಡಿಲಾಕ ಯಾರಿಗೂ ಆಗಿಲ್ಲ,
ಹಾ, ಕುಡಿಯಾಕ ಹೊರ ಹೊಟ್ಟೆ ಒಳಗೆ ಒಪ್ಪಾರಿ ಆಕತಿ.
ಆಗೋದು ಇಲ್ಲ.
ಹಾ ಹೌದೌದು.
ಹೌದಿಲ್ಲ? ಅದಕ್ಕಾಗಿ ಯಾಕಂತ ಕೇಳಿದ್ರೆ ಸಿದ್ದಪ್ಪಣ್ಣ, ಇವತ್ತು ನೋಡ ಹೆಣ್ಣ ಮಕ್ಕಳ ಹೆಣದ ಮುಂದೆ ಕುಂತ ಅಳ್ತಾರ.
ಯಾಕೆ ಬಸವಣ್ಣ ಅಳ್ತಾರ? ಹಾ ಹಾ.
ಇವ್ರು ಕೇಳ್ದೈತಿ, ಹೆಣ್ಣು ಮಕ್ಕಳ ಹೆಣದ ಮುಂದೆ ಕುಂತ ಅಳಬೇಕಾರ ಏನ ಕಾರಣ ಐತಿ?
ಏನ್ ಕೇಳಿ ಅಳ್ಬೇಕಾದ್ರ? ಹಾ
ಗಂಡ ಮಕ್ಕಳು ಒಟ್ಟ ಅಳುದಿಲ್ಲ.
ಹಾ
ಅವ್ರು ಯಾಕೆ ಅಳುದಿಲ್ಲ ಅನ್ನೋದು ನಾ ಹೇಳ್ತಾನ.
ಹಾ ಹಾ
ಅವ್ರು ಅಳ್ತಾರ, ಅವ್ರು ಯಾಕೆ ಅಳ್ತಾರ ಅನ್ನೋದು ನೀ ಹೇಳ.
ಹೌದಾ?
ನಮ್ಮ ಅಪ್ಪಗಳು ಅಳುದಿಲ್ಲ, ಯಾಕೆ ಅಳುದಿಲ್ಲ ನಾ ಹೇಳ್ತಾನ.
ಹೌದಾ?
ಹೌದಲ್ಲ?
ಹೌದೌದು.
ಸುಮ್ಮ ಅಲ್ಲ ಲೌಕಿಕ ಅಲ್ಲ, ಮತ್ತ ಪುರಾಣ ಆಧಾರ ಕೊಟ್ಟನೆ.
ಹಾ ಹೌದೌದು.
ಹೌದಲ್ಲ?
ಹಾ
ತಾಯಿ ತಂದೆ ಪಿಂಡ ಪ್ರದಾನ ಮಾಡ ಒಬ್ಬ ಗಂಡ ಮಗ ಗರುಡ ಪುರಾಣದೊಳಗ ಬರೆದಿಟ್ಟಾರ, ಪವನ ಸುತ್ತ ಬರೆದಿರ್ತಕ್ಕಂಥ ಪುರಾಣ ಇದ್ರ ತೆಗೆದು ನೋಡ್ಕೊ, ಇರ್ಲಿಕ್ಕ ಕೇಳ್ರಿ.
ಹೌದ್. ಹಾ ಹಾ ಇಲ್ಲರ್ಕ ಚುಟಕ ಮಾವ ಅನ್ನು ತೆಗೆದ ಕೈಯಾಗ ತೆಗೆದ ಕೈಯಾಗ ಕೊಡ್ತಾನ, ಓದ್ ಹೇಳ ನಮ್ಮ ಕೈಯಾಗ ಕೊಡಕ್ರೆ.
ಹೌದಲ್ಲ? ಏನು ಬರೆದಿಟ್ಟಾರು?
ಏನ್ ಬರ್ದಿಟ್ಟಾರ
ತಾಯಿಯ ತಂದೆಗೆ ಪಿಂಡ ಪ್ರದಾನ ಮಗ ಯಾವಾಗ ಮಾಡ್ತಾನೋ ಅವಾಗ ತಾಯಿ ತಂದೆ ಋಣ ತೀರೇತಿ ಅಂತ ಬರೆದಿಟ್ಟಾರ.
ಅವಾಗ? ಹೌದಾ?
ನಾವು ತಲೆಯಾಗಿನ ಕೂದಲ ಆದ್ರೂ ತಕೊಂಡು ತಾಯಿ ತಂದೆ ಋಣ ತೀರಿಸ್ತುವ, ನಾವು ತೀರಿಸ್ತುವ ನೀವ್ ಹಾದಿ ಮತ್ತ ಇದೇನು ಜುಟ್ಟು ಅಂದಿರ್ಲ್ಯಾ, ನಿಮ್ಮ ಜುಟ್ಟು ಕಿತ್ರ ಹೊಳೆ ಬರುದಿಲ್ಲ ಮತ್ತ ಯಾಚರಿರು ನೀವ.
ಹಾ ಹಾ ನೀರು ಹಾ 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 ಹೌದಾ?
ಹೌದಿಲ್ಲ?
ಜುಟ್ಟು ಜುಟ್ಟು ಕಿತ್ತೋದ್ರ ಮತ್ತೆ ಎರಡು ರಿಬನ್ ಹಾಕೋತ ಎಂದ
ಹಾ, ಅವೇನ್ ಜುಟ್ಟಿದ್ರ ಹಾಕೋಲ್ಲ ಇಬ್ಬನ.
ಹಿಂಗ್ ಜಗ್ಗಿ ಹಾಕೋದು ಓದಂಗ್ ಮಾಡಿ ಬರ್ತಾವ.
ಹೌದಿಲ್ಲ?
ಹಾ ಹಾ
ಅದಕ್ಕಿರ್ಲಿ ಸಿದ್ದಪ್ಪಣ್ಣ, ಅದಕ್ಕೆ ಬಾಳ ಹಾಡಿ ಬಹಳ ಮಾತಾಡಿ ದೈವಿಕ ಜೀವನದ ಅವಶ್ಯಕತೆ ಇಲ್ಲ.
ಇಲ್ಲ.
ಒಂದ್ ಎರಡ್ ನೋಡಿ ಸತ್ಯ ಸುಂದರವಾಗಿರ್ತಕ್ಕಂಥ ದಾಟಿ ಹಾಡಿದ್ರ ಅವ್ರು.
ಹಾ ಏನ್ ಹಾಡ್ಯಾರು?
ಆ ಮಾಡಬ್ಯಾಡೋ ಗಾಯ ಮಾಡಿದ್ದು ಏನು ಮಾದಿಲ್ಲೋ ಮಾದಿಲ್ಲೋ ಇನ್ನು
ಹಾ ಏನೋ ಮಾಡಿ ಗಾಯ ಮಾದಿಲ್ಲತ್ ಮೊನ್ನೆ ಮಾಡಿದ್ದೆ. ಹಿಂಗ ಅನ್ನೋರು ಏನ ಹಂಗಲ್ವ?
ಏ ಹಂಗ ಯಾಕಂದ್ರ ನಮ್ಮ ತಮ್ಮಣ್ಣಿ ಮಾಸ್ತರ ಸಾಹಿತ್ಯನೇ ಹಂಗವ.
ಹಾ ಹೌದೌದೌದು.
ಹೌದಿಲ್ಲ?
ಹಾ ಹಾ ಹೌದೌದು.
ಅದಕ್ಕೆ ಯಾಕದ ಕೇಳಿದ್ರ ಇವತ್ತು ಅವ್ರು ಏನ್ ತಿಳ್ಕೊಂಡು ಬರ್ದಾರ ಗುರುಗಳಿಗೆ ಗೊತ್ತದು.
ಹಾ ಹೌದೌದೌದು.
ಹೌದಲ್ಲ?
ಹಾ ಹಾ
ಇವ್ರು ಬಂದು ಹಾಡ್ಲಾತ್ತಾರ ಬಿಡು ಪಾಪ, ಇವ್ರಿಗೇನು ಗೊತ್ತ?
ಇವ್ರಿಗ್ಯಾರ ಏನು ಗೊತ್ತ ಪಾಪ, ಅವರು ಬರೋ ಬರೋ ಕೂಡ ಕೊಟ್ಟಾರ್ಬಿಟ್ಟು ಅವ್ರಿಗ್ಯಾರ ಏನು ಗೊತ್ತ ಪಾಪ.
ಏ ಎಲ್ಲಾರು ಹಂಗೆ ಬರ್ಲಾಕ್ ಸಾಧ್ಯ ಇಲ್ಲ.
ನಾ ಹಿಂಗ ಅಂದೇನದೆ.
ಹೌದಲ್ಲ?
ಹಾ ಹಾ ಯಾಕ್ರಿಪ್ಪ?
ಯಾಕಂದ್ರ ನಾವೊಂದು ಸಾಹಿತ್ಯ ಬರ್ದಲ್ಲ, ಹೋಗ ಸುಮ್ಮ ಹುಡುಗಿ ಹೋಗ ಸುಮ್ಮ, ಹುಡುಗನ ಕೆನಿಕಿನಿ ಆಗಬಾರ ಗರ್ಮ ಅಂದ್ರ ನನಗೇನ್ ಗೊತ್ತೇನ?
ಹಾ ಇಲ್ಲ.
ನಾನ್ ನೋಡ್ರ ಅವಕ್ಕ ಹೊಚ್ಚಿಕಿಟ್ಟಾಕೈತಿ.
ಹಾ ಹಾ ಹಾ
ಅದಕ್ಕೆ ನಾನು ನೋಡಿ ನನ್ನ ಕೆನಿಕಿ ಹೊಳ ಗರ್ಮ ಆಗ್ಬೇಡ ತಾ ಬರ್ದನ್ನ.
ಹಾ ನಾನು ನಾನು ನೋಡಿ ಓಡಾಡಿ ಬರತ್ತ ನೀ ಬರ್ದೇನಾ?
ಹೌದಿಲ್ಲ? ಅದಕ್ಕ ಹೆಂಗ ಕೇಳು ಸಿದ್ದಪ್ಪಣ್ಣ, ಎಲ್ಲಿ ಬಾಳ ಮಾತಾಡಿ ಹೇಳಿ ದೈವಿಕ ಜೀವನದ ಅವಶ್ಯಕತೆ ಇಲ್ಲ.
ಹಾ ಹಾ ಹೆಂಗ್ರಿಪ್ಪ? ಹಾ
ಚೆನ್ನಪ್ಪ ಚೆನ್ನಗೌಡ ಅಂತಕ್ಕಂಥ ದಾಟಿ ಒಳಗ ಅವ್ರು ಹಾಡ್ಯಾರ.
ಹಾಡ್ಯಾರ ಹೆಂಗ?
ಹೆಂಗ ಈ ಹೊಸಾದ ಮತ್ತ ಅದೇ.
ಅದ ಅದ ದಾಟಿ ನಾನು.